ಪೊಲೀಸವ್ರಿಗೆ ಒಂದು thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅದು ಯಾರೇ ತಪ್ಪು ಮಾಡಿದ್ರು, ಅವಾಗಲೇ ಹೇಳ್ದಂಗೆ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು. ಅದಕ್ಕೆ ಇವತ್ತು ಏನಂತಾರೆ ಒಂದು ಕೋರ್ಟಲ್ಲಿ ತೀರ್ಪಾಯಿತು. 4ನೇ ತಾರೀಕು ಗಂಟ ಹೈಕೋರ್ಟ್ಗೆ ಹೋಗ್ಬೇಕು, 4ನೇ ತಾರೀಕು ಕೇಸು ಅಂತ ಹೇಳಿದ್ದಾರೆ. Thank you so much ಎಲ್ಲ ಪೊಲೀಸರಿಗೂ. ಇದೇ ರೀತಿ ನೇಹಾ ಹಿರೇಮಠ ಅವ್ರ ಕೇಸು ಆಯಿತು, ಮತ್ತೊಬ್ರು ರೇಪ್ ಕೇಸ್ ಆಯಿತು, ಯಾರೋ ಮಗುನ ಅತ್ಯಾಚಾರ ಮಾಡ್ತಾರೆ, ರೇಪ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಎಲ್ಲಾದ್ರದ್ದು ಮೇಲೆ ಅಣ್ಣ ಇದೇ ಥರ ಇರಬೇಕು. ಏನು ಈ ಒಂದು ಏನಂತಾರೆ ಈ ನ್ಯಾಯ ಕೊಡ್ಸೋದ್ರಲ್ಲಿ ಇದೇ ಥರ 10 ದಿನ 20 ದಿನ ಕಂಟಿನ್ಯೂಸ್ ಟಿವಿಲಿ ಹಾಕೊಂಡು ಹೊಡೆದಾಗ ಅವ್ರಿಗೂ ಒಂದು ನ್ಯಾಯ ಸಿಗುತ್ತೆ. ಯಾಕಂದ್ರೆ ಅವ್ರ ಮನೆಗಳಲ್ಲೂ ಅನುಭವಿಸಿರ್ತಾರೆ. ಇವತ್ತು ನೇಹಾ ಹಿರೇಮಠ ಅವ್ರ ಕೇಸವರು ಸಾವಿರಾರು ಜನ ಅವ್ರ ಊರಲ್ಲಿ ಪ್ರೊಟೆಸ್ಟ್ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಎಲ್ಲ ಮಾಡಿದ್ರು. ಅದು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಮ್ಯಾಟ್ರೆ ಕ್ಲೋಸ್ ಆಗೋಯ್ತು. ಯಾಕೆ? ಅಲ್ಲಿ ಯಾರೋ ದೊಡ್ಡ ವ್ಯಕ್ತಿ ಅನ್ನೋದು ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ದರ್ಶನ್ ಅವರು ಇಲ್ಲ ಡಿ ಬಾಸ್ ಅವರು ಇಲ್ಲ ಮತ್ತೊಂದು ನೀವೆಲ್ಲ ಎಲ್ಲಿಂದ ಕರೀತಾ ಇರ್ತಾರಲ್ಲ ಇವಾಗ ಮೀಡಿಯಾದಲ್ಲಿ ಕೂತ್ಕೊಂಡು ಅವರು ಇವರು ಅಂತ, ಅದಕ್ಕೋಸ್ಕರ ಅವ್ರು ಎಲ್ಲರಿಗೂ ಹೇಳ್ತೀನಿ, ಪ್ಲೀಸ್ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ನೀವುಗಳೇ ಪ್ರಮೋಟ್ ಮಾಡಿದ್ದೀರಾ, ನೀವುಗಳೇ ಬೆಳೆಸಿದ್ದೀರಾ, D boss, challenging star, box office ಸುಲ್ತಾನು, ಮತ್ತೊಂದು ಥರ ಥರ ಹೆಸರುಗಳು ಕೊಟ್ಟಿದ್ದೀರಾ. ಇವತ್ತು ಅದೇ ರೀತಿ ಬೇರೆ ಥರ ಪೋಟ್ರೆ ಆಗೋಕೆ ಹೋದ್ರೆ ನಿಜವಾಗ್ಲೂ ಮನ್ಸಿಗೆ ಬೇಜಾರಾಗುತ್ತಾನ. ದಯವಿಟ್ಟು ಯಾರೂ ಮಾಡೋಕೆ ಹೋಗ್ಬೇಡಿ.
ಆಸ್ ಎ ಫ್ಯಾನ್ ಆಗಿ ಫೈನಲ್ ಇದು, ಆಸ್ ಎ ಫ್ಯಾನ್ ಆಗಿ ಸೊ ದರ್ಶನ್ ಅವರ ಫ್ಯಾನ್ಗಳಿಗೆ ಏನು ಇಷ್ಟಪಡ್ತೀರಾ?
ನೀವೇ ನೋಡ್ತಾ ಇದ್ದೀರಲ್ಲ, ಸ್ಟೇಷನ್ ಕರ್ಕೊಂಡು ಹೋಗಿದ್ದ ದಿನದಿಂದ ಹಿಡ್ದು ಜೈಲಿಗೆ ಕಳಿಸ್ಕೊಡೋ ದಿನ ಗಂಟ ಅವರ ಅಭಿಮಾನಿಗಳು ಸ್ಟೇಷನ್ ಹತ್ರನೇ ಇದ್ದರು. ಮಳೆ ಬಂದರು ಬಿಸಿಲಿದ್ರು ಅಲ್ಲೇ ನಿಂತ್ಕೊಂಡು ಕೂಗಾಡಿ ಕಿರ್ಚಾಡಿ ಅವ್ರ ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ರು. ಕೆಲವೊಬ್ರು ಮಾತಾಡಿದ್ರು ಹುಚ್ಚು ಅಭಿಮಾನ ಮತ್ತೊಂದು ಹಂಗೆ ಹಿಂಗೆ ಅಂತ ಎಲ್ಲ. ಅದು ಅಭಿಮಾನ, ಎಲ್ರಿಗೂ ಫ್ಯಾನ್ಸ್ ಅನ್ನೋದಿರ್ತಾರೆ. ಇವತ್ತು ಯಾರೋ ಒಂದು ಮೀಡಿಯಾ ಕೂತ್ಕೊಂಡು ನೋಡ್ತಿದ್ದೆ, ಎಲ್ರಿಗೂ ಫ್ಯಾನ್ಸ್ ಅನ್ನೋದಿದ್ದಾರೆ, ಇವ್ರಿಗೆ ಅದು ಫ್ಯಾನ್ಸ್ ಅಲ್ಲ ಕಲ್ಟ್ ಅಂತ ಹೇಳ್ತಾ ಇದ್ರು. ಅದು ರಿಯಲ್, ಅದು ಆ ಕಲ್ಟೇ ಅಲ್ಲಿ ನಿಂತಿರೋದು ಇವತ್ತು. ಎಲ್ರಿಗೂ ಎಲ್ಲ ಫ್ಯಾನ್ಸ್ಗೂ thanks ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಬೇಜಾರಾಗಿದ್ರೆ ಸಾರಿ. ಮತ್ತು ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿಗೆ ಒಂದು ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ. ನಮ್ಮ ಕಡೆಯಿಂದ ತಪ್ಪಾಗೋಗಿದೆ. ಆ ದೇವರು ನಿಮ್ಗೆ ಇನ್ನೂ ಶಕ್ತಿ ಕೊಡಲಿ ಇದನ್ನು ತಡ್ಕೊಳ್ಳೋಕೆ. Thank you so much.